gruhalakshmi ಮಹಿಳೆಯರಿಗೆ good news, good news, good news. ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಎಲ್ಲರ ಅಕೌಂಟಿಗೂ ಆಲ್ಮೋಸ್ಟ್ ನಾಲ್ಕು ಸಾವಿರ ಜಮೆ. ಏನು ಬೆಳ್ಳಂ ಬೆಳಿಗ್ಗೆ ಮತ್ತು ಸಂಜೆ ಎಂಟು ಗಂಟೆಗೆ ಹಣ ಜಮೆ ಆಗ್ತಿರುವಂಥದ್ದು ಸ್ನೇಹಿತರೆ. ಎಲ್ಲರೂ ಕೂಡ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಸ್ನೇಹಿತರೆ. ಒಂದು ಸಾವಿರ ಲೈಕ್ಗಿಂತ ಜಾಸ್ತಿ ಕಂಪ್ಲೀಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋನ ಅಂತ ಹೇಳ್ತಾ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಇವತ್ತೊಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ಈ gruhalakshmi ಯೋಜನೆಯಲ್ಲಿ ತುಂಬ ಅಂದರೆ ತುಂಬ ಜನ ನನಗೆ ಕೇಳಿದ್ರಿ. ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ನನಗೆ, ತುಂಬ ಅಂದರೆ ತುಂಬ ಜನ ಅಲ್ಲ, ನೈಂಟಿ ಪರ್ಸೆಂಟ್ ಜನ ಎಲ್ಲರೂ ಕೂಡ ಕೇಳಿದ್ರಿ ನಮಗೆ gruhalakshmi ಯೋಜನೆಯಿಂದ ಹಣದಿಂದ ನಮಗೆ ಅಂದರೆ ಆಲ್ಮೋಸ್ಟ್ ಹೇಳ್ಬೇಕಂತಂದ್ರೆ gruhalakshmi ಯೋಜನೆ ಹಣ ಜಮೆ ಆಗ್ತಾ ಇಲ್ಲ, ನಮಗೆ gruhalakshmi ಯೋಜನೆ ಹಣ ನಮಗಿಲ್ಲಿ ಹಣ ಜಮೆ ಆಗ್ತಾನೇ ಇಲ್ಲ, ನಮಗೆ ನಮ್ಗೆ ಇಲ್ಲಿ ಹಣ ಬೇಕೇ ಬೇಕು. ತುಂಬ ಅಂದರೆ ತುಂಬ ಜನ ಇಲ್ಲಿ ನೈಂಟಿ ಪರ್ಸೆಂಟ್ ಜನ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಜನ ನೈಂಟಿ ಪರ್ಸೆಂಟ್ ಜನ ನಮ್ಗೆ ಏನಕ್ಕಾದರೂ ಖರ್ಚಿಗೆ ಆಗುತ್ತೆ, ನಮ್ಮದು ಏನಾದರೂ ಎಕ್ಸ್ಪೆನ್ಸಸ್ಸಿಗೆ ಆಗುತ್ತೆ, ನಮ್ಗೆ ಹಣ ಬಂದರೆ ತುಂಬ ಖುಷಿ ಆಗುತ್ತೆ ಸರ್, ಅಷ್ಟಿಷ್ಟು ಖುಷಿ ಆಗಲ್ಲ ಅಂತ ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ. ಎಸ್, ಇಲ್ಲಿ ಮೈನಾಗಿ ಹೇಳ್ಬೇಕಂತಂದ್ರೆ ನೀವು ಏನಕ್ಕೆ ಬೇಕಾದರೂ ಖರ್ಚು ಮಾಡಿ, ಅದು ಒಳ್ಳೆಯದೇ. ಆದರೆ ನೀವಿಲ್ಲಿ ಇ ಕೆ ವೈ ಸಿ ಮತ್ತು ಎನ್ ಸಿ ಪಿ I mapping ಒಂದನ್ನು ಮಾಡ್ಕೊಳ್ಳಿ. ಡೆಫಿನೆಟಾಗಿ ತುಂಬ ತುಂಬ ಜನ ಲಾಸ್ಟ್ ಇಲ್ಲೇ ಪ್ರಾಬ್ಲಮ್ ಮಾಡುವಂಥದ್ದು, ಎನ್ ಸಿ ಪಿ I mapping ಮಾಡಲ್ಲ, ಇ ಕೆ ವೈ ಸಿ ಮಾಡಲ್ಲ. ನಿಮ್ಮದು gruhalakshmi ಯೋಜನೆ ಹಣ ಅಂದರೆ ನಿಮ್ಗೆ ಹೇಳಬೇಕಂತಂದ್ರೆ N C P I mapping ಮತ್ತು gruhalakshmi ಯೋಜನೆ ಹಣ ಬರಬೇಕಂತಂದ್ರೆ ಎನ್ ಸಿ ಪಿ I mapping ಮತ್ತು ಇ ಕೆ ವೈ ಸಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ N C P I mapping ಮಾಡಿಲ್ಲ ಅಂತಂದರೆ ನೀವು ಎನ್ ಸಿ ಪಿ I mapping ಮಾಡ್ಕೊಳ್ಳಿ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ಇಲ್ಲಿ ನೈಂಟಿ ಪರ್ಸೆಂಟ್ ಜನ ನೈಂಟಿ ಪರ್ಸೆಂಟ್ ಜನ ನೀವು ನಿಮ್ಮ ಮೊಬೈಲನ್ನು gruhalakshmi ಯೋಜನೆಯ ಒಂದು ಅಕ್ನಾಲಜ್ಮೆಂಟ್ ಲೆಟರ್ ಏನಿದೆ ಅದಕ್ಕೆ ಲಿಂಕ್ ಮಾಡಿಸಿಲ್ಲ ಲಿಂಕ್ ಮಾಡಿಸಿಲ್ಲ. ತುಂಬ ಅಂದರೆ ತುಂಬ ಜನ ಇದೊಂದು ಪ್ರಾಬ್ಲಮನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ಆ ಒಂದು ಪ್ರಾಬ್ಲಮನ್ನು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಒಂದು ಏನು gruhalakshmi ಯೋಜನೆಯ ಅಪ್ಡೇಟ್ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಹಾಗಾಗಿ ನೀವು ದಯವಿಟ್ಟು ನಿಮ್ಮ ಒಂದು ಏನು ಆ ಒಂದು ಪ್ರಾಬ್ಲಮ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡಿ, ಎನ್ ಸಿ ಪಿ I ಮ್ಯಾಪಿಂಗನ್ನು ಮಾಡಿ. ಮತ್ತು ನಿಮ್ಮ ಒಂದು ಏನಂತಾರೆ ಅದಕ್ಕೆ, ನೀವು ನಿಮ್ಮೊಂದು ಏನು ಮೊಬೈಲ್ ನಂಬರನ್ನು ಈ ಬ್ಯಾಂಕ್ ಅಕೌಂಟಿಗೆ ಹೇಗೆ ಲಿಂಕ್ ಮಾಡ್ತೀರಾ ಅದೇ ರೀತಿ ನಿಮ್ಮೊಂದು gruhalakshmi ಯೋಜನೆಗೆ ಲಿಂಕ್ ಮಾಡಿಸಿ. ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಬರಲಿ ಅಂತ ಆಶಿಸ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ ಸ್ನೇಹಿತರೆ ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಇಷ್ಟೇ, ಮತ್ತೊಮ್ಮೆ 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 ನಾನು ಹೇಳುವಂಥದ್ದು ಇಷ್ಟೇ, ನಾನು ಹೇಳುವಂಥದ್ದೇ ಇಷ್ಟೇ. ನೀವು ಇ ಕೆ ವೈ ಸಿ ಮಾಡ್ಕೊಳ್ಳಿ, ಎನ್ ಸಿ ಪಿ I ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ನಿಮ್ಗೆ ಖಂಡಿತವಾಗ್ಲೂ ಈ ಏನು ನಿಮ್ಗೆ ಹಣ ಬರಲ್ಲ ಅಂತ ಏನಿಲ್ಲ, ಡೆಫಿನೆಟಾಗಿ ಹಣ ಬರುತ್ತೆ. ನಿಮ್ಗೆ ಖಂಡಿತವಾಗ್ಲೂ ಎಲ್ಲರ ಅಕೌಂಟಿಗೂ ಈ ಒಂದು ಯೋಜನೆಯಿಂದ ಏನು ನಮ್ಮೊಂದು gruhalakshmi ಯೋಜನೆಯಿಂದ ಖಂಡಿತವಾಗ್ಲೂ ಎಲ್ಲರ ಅಕೌಂಟಿಗೂ, ಅವ್ರಿವ್ರಂತಲ್ಲ, ಎಲ್ಲರ ಅಕೌಂಟಿಗೂ ಇಲ್ಲಿ ಹಣ ಬರುತ್ತೆ. ಆ್ಯಂಡ್ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲರ ಒಂದು ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲರ ಅಕೌಂಟಿಗೂ ಹಣ ಬರಲಿ ಅಂತ ಕೇಳ್ಕೊಳ್ತಾ. ಆ್ಯಂಡ್ ಎಲ್ರಿಗೂ ಹಣ ಬರಲಿ ಅಂತ ನಾನು ಹೇಳ್ತಾ ಸ್ನೇಹಿತರೆ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡಿಕೊಂಡು ನೋಡಿ. ಆ್ಯಂಡ್ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತಾ, ಎಲ್ರಿಗೂ ಹಣ ಬರಲಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡಿ. ನಿಮ್ಮ ಅಕೌಂಟನ್ನು ಒಂದು ಬಾರಿ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡಿಲ್ಲ, ನೀವು ಅಕೌಂಟನ್ನು ಸರಿ ಮಾಡ್ಕೊಂಡಿಲ್ಲ ಅನ್ನೋದಾದರೆ ನಿಮಗೆ ಹಣ ಬರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಹಣ ಬರೋದೇ ಇಲ್ಲ. ಹಣ ಬರುವಂಥ ನಿರೀಕ್ಷೆಯಲ್ಲೇ ಇರಬೇಡಿ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳಿದ್ರೆ ಇವಾಗ ಅರ್ಥ ಆಗಲ್ಲ, ಕೆಲವರಿಗೆ ನಾನು ಹೇಳಿದರೆ ಅರ್ಥನೇ ಆಗಲ್ಲ, ನನಗೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅನ್ನುವಂಥದ್ದಷ್ಟೇ. ಅದಕ್ಕೆ ಸೊಲ್ಯೂಷನನ್ನು ಹುಡುಕ್ಬೇಕಾಗ್ತದೆ. ನೀವು ಹಣ ಬಂದಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಆಗೋದೇ ಇಲ್ಲ. ನೀವು ಸೊಲ್ಯೂಷನನ್ನು ಹುಡುಕ್ಲೇಬೇಕಾಗ್ತದೆ. ಹಾಗಾಗಿ ನೀವು ಸೊಲ್ಯೂಷನನ್ನು ಹುಡುಕ್ಬೇಕು. ಎಸ್ ಸ್ನೇಹಿತರೆ, ಇಲ್ಲಿ ಮಹಿಳೆಯರಿಗೆ ಬಸ್ ಪ್ರಯಾಣ ಏನಿದೆ ಇದು ನಿಂತು ಹೋಗುತ್ತಂತೆ, ಹೌದಾ? ಬಸ್ ಪ್ರಯಾಣ ಅಂದರೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಲ್ಲಿ ಇವಾಗ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ಕೊಟ್ಟಿರುವಂಥದ್ದು, ಶಕ್ತಿ ಯೋಜನೆಯಲ್ಲಿ ಇನ್ಮೇಲೆ ಮಹಿಳೆಯರಿಗೆ ಬಸ್ ನಿಲ್ಲತ್ತಂತ ಅವ್ರು ಹೇಳಿಲ್ಲ, ಅವರಂತೂ ದೇವರನ್ನೇ ಹೇಳಿಲ್ಲ. ಇದು ಫೇಕ್ ನ್ಯೂಸ್. ನಿಮಗೆ ಇದು ಖಂಡಿತವಾಗ್ಲೂ ಹೇಳ್ತೀನಲ್ಲ, ಅವರಂತೂ ನಾನು ಹೇಳಿದ್ನಲ್ಲ, ಅವರಂತೂ ದೇವರನ್ನೇ ಹೇಳಿಲ್ಲ. ಇದು ನಾವು ಶಕ್ತಿ ಯೋಜನೆಯನ್ನು ನಿಲ್ಲಿಸ್ತೀವಿ, ಬಂದ್ ಮಾಡ್ತೀವಿ, ನಾವು ಇನ್ಮೇಲೆ ಒಂದು ಬಸ್ಸನ್ನು ಶಕ್ತಿ ಯೋಜನೆಯಲ್ಲಿ ನಡೆಸಲ್ಲ ಅಂತ ಅವ್ರು ಹೇಳಿಲ್ಲ. ಖಂಡಿತವಾಗ್ಲೂ ಹೇಳ್ತೀನಲ್ಲ. ಯಾಕಪ್ಪ ಅಂತಂದರೆ ಇದು ಖಂಡಿತವಾಗ್ಲೂ ರೂಮರ್ಸ್, ಸುಳ್ಳು ಸುದ್ದಿ, ಯಾರೂ ಕೂಡ ನಂಬಲಿಕ್ಕೆ ಹೋಗಬೇಡಿ. ಇದು ಸ್ವತಃವಾಗಿ ಸಿದ್ದರಾಮಯ್ಯನವರು ಏನಾದರೂ ಹೇಳಿದ್ದಿದ್ರೆ ಮಾತ್ರ ಇಲ್ಲಿ ನೀವು ನಂಬಬಹುದು, ಬಿಟ್ಟರೆ ಇಲ್ಲಾಂತಂದ್ರೆ ಸುಮ್ಮ ಸುಮ್ಮನೆ ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲಾಂತಂದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತಂದ್ರೆ ನಮ್ಮ ಒಂದು Ashray Updates Kannada YouTube channel ಒಂದು ಬಾರಿ ತೆಗೆದು ನೋಡಿ, ಕಂಪ್ಲೀಟಾಗಿ ಗೊತ್ತಾಗ್ಬಿಡತ್ತೆ ನಿಮಗೆ, ಹೋ ಹಾಂ ಹೌದಾ ಇಲ್ವಾ, ಹೌದಾ ಇಲ್ವಾ ಅಂತ. ಖಂಡಿತವಾಗ್ಲೂ ಹೇಳ್ತೀನಲ್ಲ, ನೀವು ಫಸ್ಟ್ ಆಫ್ ಆಲ್ ಒಂದು ಬಾರಿ ತೆಗೆದು ನೋಡಿ ನಮ್ಮ ಒಂದು ಚಾನಲನ್ನು, ಡೆಫಿನೆಟಾಗಿ ನಿಮ್ಗೆ ಗೊತ್ತಾಗುತ್ತೆ ಹೌದಾ ಇದು ಹೌದಾ ಅದು ಹೌದಾ ಅಂತ. ನಿಮ್ಗೆ ಖಂಡಿತವಾಗ್ಲೂ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ಅಪ್ಡೇಟ್ಗಳು ಯಾರೂ ಕೊಡಲ್ಲ ಅಷ್ಟು ಸುಲಭವಾಗಿ. ಹಾಗಾಗಿ ದಯವಿಟ್ಟು ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ತೆಗೆದು ನೋಡಿ, ಡೆಫಿನೆಟಾಗಿ ನಿಮ್ಗೆ ಅರ್ಥ ಆಗತ್ತೆ. ನಾನು ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ವಿಡಿಯೋವನ್ನು ಕೊನೆವರೆಗೂ ನೋಡ್ಬೇಕು ನೋಡಬೇಕಾಗ್ತದೆ. ಆ್ಯಂಡ್ ಕೊನೆವರೆಗೂ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ, ಎಲ್ರಿಗೂ ಕೇಳ್ಕೊಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಮತ್ತೆ ಇದಾದ ಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ನ gruhalakshmi ಯೋಜನೆಗೆ ಲಿಂಕ್ ಮಾಡಿಸುವಂಥದ್ದು ಸೂಕ್ತ. ನಾನು ಹೇಳಿದ್ನಲ್ಲ, ಶಕ್ತಿ ಯೋಜನೆ ಬಗ್ಗೆ ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ, ಇಲ್ಲ, ಅದು ಖಂಡಿತವಾಗ್ಲೂ ನಿಮಗೆ ಅದಾಗತ್ತೆ ಇದಾಗತ್ತೆ, ಅದು ಸುಳ್ಳು. ಡೆಫಿನೆಟಾಗಿ ಯಾರು ಕೂಡ ನಂಬಲಿಕ್ಕೆ ಹೋಗಬೇಡಿ. ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗಿ ಆಗುತ್ತೆ gruhalakshmi ಯೋಜನೆಯಿಂದ. ಆ್ಯಂಡ್ ಶಕ್ತಿ ಯೋಜನೆ ನಡೆದೇ ನಡೆಯುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಶಕ್ತಿ ಯೋಜನೆಯಿಂದನೂ ಕೂಡ ಹಣ ಬಂದೇ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಲೈಕ್ ಮಾಡ್ಕೊಂಡಿಲ್ಲ ಅಂತಂದರೆ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಅನಿಸಿಕೆಗಳನ್ನ ಕಮೆಂಟ್ ಮಾಡುವಂಥದ್ದು ತುಂಬ ಮುಖ್ಯ. ಸಿಗೋಣ, ಬಾಯ್.